ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಲಕ್ಕಿ RCB ಈ ತಂಡದ ಜೆರ್ಸಿ ತೊಟ್ಟು ಅಬ್ಬರಿಸಿದರೆ ರಾಷ್ಟ್ರೀಯ ತಂಡದ ಜೆರ್ಸಿ ಫಿಕ್ಸಾ? ಬನ್ನಿ ನೋಡೋಣ. ಐಪಿಎಲ್ನ ಅತ್ಯಂತ ಹೆಸರುವಾಸಿ ತಂಡಗಳಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಒಂದು. ಇನ್ನೂವರೆಗೂ RCB ತಂಡ ಒಮ್ಮೆಯೂ ಐಪಿಎಲ್ ಟ್ರೋಫಿ ಗೆಲ್ಲದಿದ್ದರೂ ಅಭಿಮಾನಿಗಳ ಮನದಲ್ಲಿ ಶಾಶ್ವತ ಸ್ಥಾನ ಪಡೆಯುವಲ್ಲಿ ಸಫಲವಾಗಿದೆ. ಈ ತಂಡ ಅದೆಷ್ಟೋ ಸ್ಟಾರ್ ಆಟಗಾರರನ್ನು ಹುಡುಕಿ ಪೋಷಿಸಿದೆ. RCB ತಂಡದ ಮೂಲಕವೇ ವಿಶ್ವ ಕ್ರಿಕೆಟ್ಗೆ ಪರಿಚಯವಾದ ಹಲವು ಆಟಗಾರರು ಇದ್ದಾರೆ. ಈ ತಂಡ ಐಪಿಎಲ್ ಟ್ರೋಫಿ ಗೆಲ್ಲುವಲ್ಲಿ ವಿಫಲವಾಗಿದ್ದರೂ ಈ ತಂಡ ಲಕ್ಕಿ ತಂಡ ಎಂದು ಪ್ಲೇಯರ್ಸ್ ನಂಬಿದ್ದಾರೆ. ಒಮ್ಮೆಯಾದರೂ ಈ ತಂಡದ ಡ್ರೆಸ್ಸಿಂಗ್ ರೂಮ್ ಶೇರ್ ಮಾಡಿಕೊಳ್ಳುವ ಅವಕಾಶ ಸಿಕ್ಕರೆ ಸಾಕು ಎನ್ನುವ ಮನೋಭಾವ ಹೊಂದಿರುವ ಆಟಗಾರರು ಇದ್ದಾರೆ. RCB ನಿಜಕ್ಕೂ ಆಟಗಾರರಿಗೆ ರಾಯಲ್ ಟ್ರೀಟ್ಮೆಂಟ್ ನೀಡುತ್ತದೆ. ಈ ತಂಡದಲ್ಲಿ ಸ್ಥಾನ ಪಡೆದರೆ ಮೋಜು ಮಸ್ತಿ, ಹಣದ ಜೊತೆಗೆ ಕ್ರಿಕೆಟ್ ಭಾಷೆಯನ್ನು ಸಹ ಸುಧಾರಿಸಿಕೊಳ್ಳಬಹುದು. ಈ ತಂಡ ಮೊದಲಿನಿಂದಲೂ ಉತ್ತಮ ಸಹಾಯಕ ಸಿಬ್ಬಂದಿ ಹಾಗೂ ಕೋಚ್ಗಳನ್ನು ಹೊಂದಿದ್ದು ಉತ್ತಮ ಆಟಗಾರರಿಗೆ ವೇದಿಕೆ ನೀಡುತ್ತಲೇ ಬಂದಿದೆ. ಐಪಿಎಲ್ನ ಈ ಫ್ರಾಂಚೈಸಿ ನಿಜಕ್ಕೂ ಆಟಗಾರರ ಪಾಲಿಗೆ ಲಕ್ ತರುತ್ತದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳಿವೆ. ಈ ತಂಡದಲ್ಲಿ ಆಡಿ ಮಿಂಚಿದ ಮೂಲಕವೇ ಅದೆಷ್ಟೋ ಆಟಗಾರರು ರಾಷ್ಟ್ರೀಯ ತಂಡದ ಜೆರ್ಸಿ ತೊಟ್ಟು ತಮ್ಮ ಕನಸನ್ನ ಸಾಕಾರಗೊಳಿಸಿಕೊಂಡಿದ್ದಾರೆ. ಈ ಆಟಗಾರರಿಗೆ ತಮ್ಮ ಕನಸಿನ ಕುದುರೆಯ ಮೇಲೆ ಪ್ರಯಾಣ ಬೆಳೆಸುವ ಶಕ್ತಿಯನ್ನು ಸಹ RCB ಎನ್ನುವ ಫ್ರಾಂಚೈಸಿ ನೀಡಿದೆ. Star batter Virat Kohli. RCB ತಂಡ ಆಗಷ್ಟೇ ಅಂಡರ್-19 ವಿಶ್ವಕಪ್ ಗೆದ್ದುಕೊಂಡು ಬಂದಿದ್ದ ಟೀಮ್ ಇಂಡಿಯಾ ಯುವ ತಂಡದ ಮುಂದಾಳು ವಿರಾಟ್ ಕೊಹ್ಲಿಗೆ ತಂಡದಲ್ಲಿ ಸ್ಥಾನ ನೀಡುತ್ತದೆ. ಅಲ್ಲದೆ ಮೊದಲ ಬಾರಿಗೆ ಐಪಿಎಲ್ನಲ್ಲಿ ಏಪ್ರಿಲ್ 18, 2008ರಲ್ಲಿ ಆಡುವ ಅವಕಾಶವನ್ನ ಕಲ್ಪಿಸಿಕೊಡುತ್ತದೆ. ಇದಾದ ಕೆಲವೇ ತಿಂಗಳುಗಳಲ್ಲಿ ವಿರಾಟ್ ಬ್ಲೂ ಜೆರ್ಸಿಯನ್ನ ತೊಡುತ್ತಾರೆ. ಇಲ್ಲಿಂದ ವಿರಾಟ್ ಹಿಂತಿರುಗಿದ್ದು ನೋಡಿದ್ದೇ ಇಲ್ಲ. ವಿರಾಟ್ ಕೊಹ್ಲಿ ಈಗ ವಿಶ್ವ ಕ್ರಿಕೆಟ್ನಲ್ಲಿ ತನ್ನದೇ ಆದ ಛಾಪು ಹೊಂದಿರುವ ಆಟಗಾರ. ವಿರಾಟ್ ಬೆಳವಣಿಗೆಯಲ್ಲಿ RCB ಪಾತ್ರ ಬಹಳ ಮುಖ್ಯವಾಗಿದೆ ಅಂತಾನೆ ಹೇಳ್ಬೋದು. ಯುವ ಪ್ರತಿಭೆಗಳಿಗೆ ಬೆಸ್ಟ್ ವೇದಿಕೆಯಾಗಿದೆ RCB ತಂಡ. ನೀವು ಇಂತಹ ಆಟಗಾರರ ಪಟ್ಟಿಯನ್ನ ತೆಗೆದು ನೋಡುತ್ತಾ ಹೋದರೆ ನಿಲ್ಲುವುದೇ ಇಲ್ಲ. ಈ ಪಟ್ಟಿ ಬೆಳೆಯುತ್ತಲೇ ಸಾಗುತ್ತದೆ. ಟೀಮ್ ಇಂಡಿಯಾದ ಭವಿಷ್ಯದ ನಾಯಕ ಎಂದೇ ಕರೆಸಿಕೊಳ್ಳುವ KL Rahul ಸಹ ಈ ಡ್ರೆಸ್ಸಿಂಗ್ ರೂಮ್ಗೆ ಎಂಟ್ರಿ ನೀಡಿದ ಮೇಲೆ ಟೀಮ್ ಇಂಡಿಯಾದ ಬಾಗಿಲು ತೆರೆಯಿತು. ಅಂದಹಾಗೆ ಬರೀ RCB ತಂಡದಲ್ಲಿ ಸ್ಥಾನ ಪಡೆದರೆ ಸಾಕಾಗುವುದಿಲ್ಲ. ಸಿಕ್ಕ ಅವಕಾಶವನ್ನ ಬಳಸಿಕೊಂಡು ಸ್ಥಿರ ಪ್ರದರ್ಶನ ನೀಡಿದ ಮಾತ್ರ ಅವಕಾಶದ ಬಾಗಿಲುಗಳು ತೆರೆಯುತ್ತಾ ಸಾಗುತ್ತವೆ. ಇನ್ನು RCB ತಂಡದ ಪರ ಆಡಿ ಸೈ ಎನಿಸಿಕೊಂಡ ಸ್ಪಿನ್ ಬೌಲರ್ಸ್ ಯುಜುವೇಂದ್ರ ಚಹಲ್, ಹರ್ಷಲ್ ಪಟೇಲ, ಮನೀಶ್ ಪಾಂಡೆ, ವಿನಯ್ ಕುಮಾರ್, ಶಿವಮ್ ದುಬೆ ಇಷ್ಟೇ ಯಾಕೆ ಈಗ ಮೂರು ಫಾರ್ಮೆಟ್ಗಳಲ್ಲಿ ತನ್ನ ಸ್ಥಿರ ಪ್ರದರ್ಶನ ನೀಡಿ ವಿಶ್ವದ ಬೆಸ್ಟ್ ಬೌಲರ್ಗಳಲ್ಲಿ ಒಬ್ಬರು ಎಂದು ಕರೆಸಿಕೊಳ್ಳುವ ಮಹಮ್ಮದ್ ಸಿರಾಜ್ ಸಹ ಈ ತಂಡದಿಂದಲೇ ಬೆಳಕಿಗೆ ಬಂದ ಪ್ರತಿಭೆಯಾಗಿದೆ.
ಹೀಗಾಗಿ ಒಮ್ಮೆಯಾದರೂ RCB ಜೆರ್ಸಿ ತೊಡಬೇಕು ಎಂಬ ಭಾವನೆ ಯಂಗ್ ಪ್ಲೇಯರ್ಗಳದ್ದಾಗಿರುತ್ತದೆ ಅಂತ ಹೇಳ್ಬೋದು. ಅಂದು ದೇವದತ್ ಪಡಿಕ್ಕಲ್, ಇಂದು ರಜತ್ ರವರು. ದೇಶೀಯ ಟೂರ್ನಿಗಳಲ್ಲಿ ಸ್ಥಿರ ಪ್ರದರ್ಶನ ನೀಡಿ ಎಲ್ಲರ ಚಿತ್ತ ಕದ್ದಿದ್ದ ಕರ್ನಾಟಕದ ಭರವಸೆಯ ಆಟಗಾರ ದೇವದತ್ ಐಪಿಎಲ್ನಲ್ಲಿ RCB ಪರ ಆಡಿದ್ದಾರೆ. ಅಲ್ಲದೆ ಅಬ್ಬರದ ಪ್ರದರ್ಶನ ನೀಡಿ ಬಳಿಕವೇ ಇವರಿಗೆ ರಾಷ್ಟ್ರೀಯ T20 ತಂಡದಲ್ಲಿ ಸ್ಥಾನ ಲಭಿಸಿತು. ಈಗ ರಜತ್ ಪಾಟೀದಾರ್ ಸರದಿ. ಕಳೆದ ಆವೃತ್ತಿಯ ಐಪಿಎಲ್ನಲ್ಲಿ ಸ್ಥಿರ ಪ್ರದರ್ಶನ ನೀಡಿ ಭರವಸೆ ಮೂಡಿಸಿದ್ದ ಆಟಗಾರ. ಭಾರತದ ಎ ತಂಡದ ಪರ ಹಾಗೂ ದೇಶೀಯ ಟೂರ್ನಿಗಳಲ್ಲಿ ತಮ್ಮ ಉತ್ತಮ ಪ್ರದರ್ಶನ ನೀಡಿದ ಫಲವೇ ಈಗ ಟೆಸ್ಟ್ ತಂಡದಲ್ಲಿ ಸ್ಥಾನ ಪಡೆದಿದ್ದಾರೆ. ರಜತ್ ಟೆಸ್ಟ್ ತಂಡದಲ್ಲಿ ಸ್ಥಾನ ಪಡೆದು ಟೀಮ್ ಇಂಡಿಯಾದ ಜಯದಲ್ಲಿ ಮಿಂಚಲಿ ಎಂಬುದೇ RCB ಅಭಿಮಾನಿಗಳ ಆಶಯ. ಅಷ್ಟೇ ಅಲ್ಲ, ಮಾರ್ಚ್ನಲ್ಲಿ ಆರಂಭವಾಗಲಿರುವ ಐಪಿಎಲ್ ಆವೃತ್ತಿಯಲ್ಲಿ RCB ಮನಮೋಹಕ ಪ್ರದರ್ಶನ ನೀಡುವ ಮೂಲಕ ಇಷ್ಟು ವರ್ಷ ಮಾಯಾ ಜಿಂಕೆಯಂತೆ ಕಾಡಿದ ಕಪ್ಪನ್ನ ಎತ್ತಿ ಹಿಡಿಯಲಿ ಎಂಬುದೇ ಕೋಟ್ಯಾಂತರ ಅಭಿಮಾನಿಗಳ ಬಯಕೆಯಾಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.